ನಾಡಿನ ಒಳಿತಿಗಾಗಿ ಮಂಗಳಮುಖಿಯರಿಂದ ವಿಶೇಷ ಪೂಜೆ ಹಾಗೂ ಪಂಜಾಬ್ ಪ್ರವಾಹ ಸಂತ್ರಸ್ತರಿಗೆ 2 ಲಕ್ಷ ರೂಪಾಯಿ ನೆರವು. ಪಂಜಾಬ್ನಲ್ಲಿ ಉಂಟಾದ ಭಾರಿ ಪ್ರವಾಹದಿಂದಾಗಿ ಸಾವಿರಾರು ಕುಟುಂಬಗಳು ಮನೆ ಮತ್ತು ಉದ್ಯೋಗ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿವೆ. ಸ್ಥಳೀಯ ಆಡಳಿತ ಮತ್ತು ವಿವಿಧ ಸ್ವಯಂ ಸೇವಾ ಸಂಸ್ಥೆಗಳು ಪರಿಹಾರ ಕಾರ್ಯದಲ್ಲಿ ತೊಡಗಿಕೊಂಡಿವೆ. ಇದಕ್ಕೆ ಸ್ಪಂದಿಸಿರುವ ಚಿಂತಾಮಣಿಯ ಮಂಗಳಮುಖಿಯರ ತಂಡವು ಸಂತ್ರಸ್ತರ ನೆರವಿಗೆ ಧಾವಿಸಿದೆ. ಸಲ್ಮಾ ನಾಯಕ್ ಅವರ ನೇತೃತ್ವದ ಈ ತಂಡವು ಸುಮಾರು 2 ಲಕ್ಷ ರೂಪಾಯಿ ದೇಣಿಗೆ ಸಂಗ್ರಹಿಸಿ ಪಂಜಾಬ್ನ ಸಂತ್ರಸ್ತ ಕುಟುಂಬಗಳಿಗೆ ಹಸ್ತಾಂತರಿಸಿದೆ. ಇದಲ್ಲದೆ ಮಂಗಳಮುಖಿಯರು ಇಡೀ ನಾಡಿನ ಒಳಿತಿಗಾಗಿ ಮತ್ತು ಜನತೆಯ ಸುಖಶಾಂತಿಗಾಗಿ ಶ್ರೀನಿವಾಸಪುರದ ಶ್ರೀ ಗಂಗಮ್ಮ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ನಾಡಿನ ಜನತೆ ಸುಖಶಾಂತಿ ಮತ್ತು ನೆಮ್ಮದಿಯಿಂದ ಬಾಳಲಿ, ದೇವರು ಎಲ್ಲರಿಗೂ ಆಯುಷ್ಯ ಮತ್ತು ಆರೋಗ್ಯವನ್ನು ಕರುಣಿಸಲಿ ಎಂದು ಅವರು ಈ ವೇಳೆ ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ಸಲ್ಮಾ ನಾಯಕ್, ಶೋಭಾ ನಾಯಕ್, ಪ್ರಿಯಾ, ಸಂಗೀತಾ, ಪೂನಂ, ಬಿಂದು, ಸಂಜನಾ, ಅಶ್ವಿನಿ ಸೇರಿದಂತೆ ಇತರ ಮಂಗಳಮುಖಿಯರು ಉಪಸ್ಥಿತರಿದ್ದರು.
ಸೇರಿ ನಮ್ಮ ಗುರು, ನಮ್ಮ ದೊಡ್ಡವರು, ನಾವೆಲ್ಲ ಸೇರಿಸಿ 25 ಲಕ್ಷ ಕೊಟ್ಟಿದ್ದೀವಿ.
ಚಿಂತಾಮಣಿಯಿಂದ ಎಷ್ಟು ಕೊಟ್ಟಿದ್ದೀರಾ?
ಚಿಂತಾಮಣಿಯಿಂದ ಬಂದು 7 ಲಕ್ಷ ಕೊಟ್ಟಿದ್ದೀವಿ ನಾವು. ನಾವು ಮಂಗಳಮುಖಿ ಎಲ್ಲ ಸೇರಿಸಿ 7 ಲಕ್ಷ ಕೊಟ್ಟಿದ್ದೀವಿ. ಅವ್ರು ನಮ್ಮ ಗುರು ಕೈ ಕೊಟ್ಟಿದ್ದೀವಿ. ನಾವೆಲ್ಲ ಹೋಗಿದ್ದೀವಿ. ನಾವೆಲ್ಲ ಹೋಗಿ, ಯಾಕಂದರೆ ಅಂಗಡಿಯವ್ರು ಕೊಟ್ರೇನೆ ನಾವು ಕೊಡೋದು. ನಾವು ಯಾರು ಕೊಡಬೇಕು? ಅವ್ರ ಕಷ್ಟ ಬಂದವಾಗ ನಾವು ಕೊಟ್ಟಿಲ್ಲ ಅಂದರೆ ನಮ್ಗೆ ಯಾಕೆ ಸುಮ್ಮನೆ? ಅದಕ್ಕೋಸ್ಕರ ಅವ್ರ ಕಷ್ಟ ಬಂದಿದೆ, ಅದಕ್ಕೋಸ್ಕರ ನಾವು ಹೋಗಿ 7 ಲಕ್ಷ ಹಾಕಿ ನಾವೆಲ್ಲ ಮಂಗಳಮುಖಿ ಎಲ್ಲ ಸೇರಿಸಿ ನಮ್ಮ ಗುರುಗೆ ಹೋಗಿ ಕೊಟ್ಟು 25 ಲಕ್ಷ ನಾವು ಕೊಟ್ಟಿದ್ದೀವಿ. ಇನ್ನು ಯಾರಿಗನ ಇನ್ನೂ ಕಮ್ಮಿ ಆದರೆ ಇನ್ನೂ ಕೊಡ್ತೀವಿ ಅಂತ ನಾವು ದೇವ್ರ ಹತ್ರ ಬೇಡ್ಕೊತೀವಿ. ಗಂಟ ನಮ್ಗೆ ಏನು ಸಿಕ್ಕಲಿಲ್ಲ. ನಮ್ಮ ಗೌರ್ಮೆಂಟ್ ಒಂದು ಮನೆ ಕೂಡ ಸಿಕ್ಕಲಿಲ್ಲ. ನಾವು ಎಷ್ಟೋ ಈ 15 ವರ್ಷದಿಂದ ನಾವು ಹೋರಾಡ್ತಾ ಇದ್ವಿ, ನಮ್ಮ ಮನೆ ಬೇಕು ಮನೆ ಬೇಕು ಅಂತ ಓಡಾಡ್ತೀವಿ. ನಮ್ಮ ಮನೆ ಇವಾಗ ಗಂಟ ನಮ್ಮ ಮನೆ ಕೊಟ್ಟಿಲ್ಲ ನಮಗೆ ಯಾರೂ, ನಮಗೆ ಏನೂ ಕೊಟ್ಟಿಲ್ಲ. ಪಿನ್ಸಿನ್ ಕೂಡ ಬರ್ತಾಯಿತ್ತು, ಆ 800 ರೂಪಾಯಿ ಅದು ಬರ್ತಾ ಇಲ್ಲ. ಪಿನ್ಸಿನ್ ನಮಗೆ ಏನೂ ಬರ್ತಾ ಇಲ್ಲ. ನಮ್ಮ ಮಂಗಳಮುಖಿ ಅವರಿಗೆ ತುಂಬ ಕಷ್ಟ ಇದೆ. ಅವ್ರು ಅನ್ಕೊಂತಾರೆ ಅವ್ರಿಗೇನು ಅಂತ, ಅವ್ರು ಕೊಟ್ರೇನೆಲ್ಲ ನಾವು ತಿನ್ನೋದು. ಅವ್ರು ಕೊಟ್ಟಿಲ್ಲ ಅಂದರೆ ನಮಗೆ ಎಲ್ಲಿಂದ ನಮ್ಗೆ ಬರುತ್ತೆ? ನಮ್ಮ ಏನನ್ನ ದುಡ್ತೀವ, ನಮ್ಗೆ ಏನೇನಿದೆ? ಅವರು ಮಾರಿ ಮಕ್ಕಳು ಚೆನ್ನಾಗಿರ್ಬೇಕು. ಅಂಗಡಿ ಹತ್ರ ಹೋಗಿದ್ರೆ 5 ರೂಪಾಯಿ ಕೊಡ್ತಾರೆ, ಇಲ್ಲಾಂದ್ರೆ 10 ರೂಪಾಯಿ ಕೊಡ್ತಾರೆ. ಆ ಜಮಾ ಮಾಡ್ಕೊಂಡು ಇಂಥ ಜಾತ್ರೆ ಗೀತ್ರೆ ಎಲ್ಲ ಮಾಡಬೇಕು. ನಾವು ಯಾರಿಗನ ಎಲ್ಲನ ಮದುವೆ ಮಾಡಬೇಕು. ಇಲ್ಲ ಮೊನ್ನೆ ದೇವಸ್ಥಾನಕ್ಕೆ, ಗಂಗಮ್ಮ ದೇವಸ್ಥಾನಕ್ಕೆ ಅರ್ಧ ಕೆಜಿ ಚಿನ್ನ ಎಂಡಿ ಬೆಳ್ಳಿ ಕೊಟ್ಟಿದ್ವಿ. ಇಲ್ಲಿ ದರ್ಗಾಕ್ಕೆ ಅಮ್ಮಜನ್ ಬಾವಜನ್ಗೆ ಅರ್ಧ ಕೆಜಿ ಬೆಳ್ಳಿ. ಇದೆಲ್ಲ ಎಲ್ಲಿಂದ ದುಡ್ಡು? ಈ ಅಂಗಡಿಯವ್ರು ಕೊಟ್ರೆನೆಲ್ಲ ನಾವು ಕೊಡೋದು. ನಮ್ಗೆ ಯಾರಿದ್ದಾರೆ ಹಿಂದೆ ಮುಂದೆ? ನಮ್ಗೆ ಯಾರಿಲ್ಲ. ಈ ಅಂಗಡಿಯವ್ರ ತಾನೆ, ಅಂಗಡಿ ಮೇಲೆ ನಾವು ಆಸೆ ಬಿದ್ದಿದ್ದೀವಿ. ಅವ್ರ ಮರಿ ಮಕ್ಕಳು ಚೆನ್ನಾಗಿರ್ಬೇಕಂತ ನಾವು ದೇವ್ರ ಹತ್ರ ಬೇಡ್ಕೊಂತೀವಿ. ಯಾವತ್ತೂ ಚೆನ್ನಾಗಿರ್ಬೇಕು ಅವರು.
ಇಲ್ಲಿ ಇನ್ನೊಬ್ರು ಇಲ್ಲಿ ಎಲೆಕ್ಷನಲ್ಲಿ ಗೆದ್ದಿದ್ದಾರೆ, ಅವ್ರ ಹೆಸರು ಏನೋ ಡಿಜೆ ಏನೋ ಗೊತ್ತಿಲ್ಲ ಅವ್ರ ಹೆಸರು, ಡಿಜೆ ಅಂತ ಇದ್ದಾರೆ, ಇವರು ಎಲೆಕ್ಷನ್ ಕೌನ್ಸಿಲರ್ ಇದ್ದಾರೆ. ಅವ್ರು ನಮ್ಗೆ ಇಲ್ಲಿ ಬರೋ ಕಾರಣ ಅವರೇ ನಮ್ಗೆ ಇಲ್ಲಿ ಜಾಗ ಅವರೆಲ್ಲ ನಮಗೆಲ್ಲ ಮೇಸ್ತ್ರಿ ಅವ್ರಿಗೆಲ್ಲ ಪರಿಚಯ ಮಾಡಿ ನಾವಿದ್ದೀವಿ ನಿಮಗೆ, ನೀವೇನು ಹೆದರ್ಕೋಬೇಡಿ, ನಿಮ್ಗೆ ಏನೇನೋ ಆ ಬಾಧೆ ಬಂದರೆ ನಮ್ಗೆ ಹೇಳ್ರಿ, ನಾವು ಅದೇ ನಾವು ನೈಟ್ ಎಷ್ಟನ್ನ ನೈಟ್ ನೀವು ಫೋನ್ ಮಾಡಿ ನಾವು ಬರ್ತೀವಂತ ನಮ್ಗೆ ಎಷ್ಟೋ ಜನ ಇಂದಿರಾನಗರದಲ್ಲಿ ಎಷ್ಟು ಜನ ಇದ್ದಾರೆ, ಇವರೆಲ್ಲ ನಮಗೆ ಸಾಥ್ ಕೊಟ್ಟರು. ಈ ಶ್ರೀನಿವಾಸ್ಪುರಲ್ಲಿ ಕೂಡ ನಮ್ಗೆ ಸಾಥ್ ಕೊಟ್ಟರು. ನಮ್ಗೆ ಮನೆ ಬಾಡಿಗೆ ಕೇಳೋಕೆ ಹೋದ್ರೆ ನಮ್ಗೆ ಮನೆ ಯಾರೂ ಕೊಟ್ಟಿಲ್ಲ. ಯಾರೋ ಒಬ್ರು ಬಂದು ನಮ್ಮ ಮುಂದೆ ಬಂದು ಇಲ್ಲಿ ಮನೆ ಇದೆಮ್ಮ ಕಟ್ಕೊಮ್ಮ, ಇಲ್ಲಿ ಚೆನ್ನಾಗಿರಮ್ಮ ಅಂತ ನಮ್ಮ ಮಂಗಳಮುಖಿಯರು ಎಲ್ಲರಿಗೂ ತೋರಿಸಿ ಮನೆ ಕೊಟ್ಟು ಮನೆ ಮಾಡ್ಕೊಂಡು ಕೊಟ್ಟು ನಾವಿದ್ದೀವಿ. ಇಲ್ಲಿ ಇರೋ ಕಂಸರವರೆಲ್ಲ ಎಲ್ಲರೂ ಚೆನ್ನಾಗಿರ್ಬೇಕಂತ ನಾವು ದೇವ್ರ ಹತ್ರ ಬೇಡ್ಕೊತೀವಿ. ಗಂಟ ನಮ್ಗೆ ಏನು ಸಿಕ್ಕಲಿಲ್ಲ, ನಮ್ಮ ಗೌರ್ಮೆಂಟ್ ಒಂದು ಮನೆ ಕೂಡ ಸಿಕ್ಕಲಿಲ್ಲ. ನಾವು ಎಷ್ಟೋ ಈ 15 ವರ್ಷನಿಂದ ನಾವು ಹೋರಾಡ್ತಾ ಇದ್ವಿ, ನಮ್ಮ ಮನೆ ಬೇಕು ಮನೆ ಬೇಕು ಅಂತ ಓಡಾಡ್ತೀವಿ. ನಮ್ಮ ಮನೆ ಇವಾಗ ಗಂಟ ನಮ್ಮ ಮನೆ ಕೊಟ್ಟಿಲ್ಲ ನಮಗೆ, ಯಾರೂ ನಮಗೆ ಏನೂ ಕೊಟ್ಟಿಲ್ಲ. ಪಿನ್ಸಿನ್ ಕೂಡ ಬರ್ತಾಯಿತ್ತು, ಆ 800 ರೂಪಾಯಿ ಅದು ಬರ್ತಾ ಇಲ್ಲ. ಪಿನ್ಸಿನ್ ನಮಗೆ ಏನೂ ಬರ್ತಾ ಇಲ್ಲ. ನಮ್ಮ ಮಂಗಳಮುಖಿ ಅವರಿಗೆ ತುಂಬ ಕಷ್ಟ ಇದೆ. ಅವ್ರು ಅನ್ಕೊಂತಾರೆ ಅವ್ರಿಗೇನು ಅಂತ, ಅವ್ರು ಕೊಟ್ರೇನೆಲ್ಲ ನಾವು ತಿನ್ನೋದು, ಅವ್ರು ಕೊಟ್ಟಿಲ್ಲ ಅಂದ್ರೆ ನಮಗೆ ಎಲ್ಲಿಂದ ನಮ್ಗೆ ಬರುತ್ತೆ? ನಮ್ಮ ಏನನ್ನ ದುಡ್ತೀವ, ನಮ್ಗೆ ಏನೇನಿದೆ. ಅವರು ಮಾರಿ ಮಕ್ಕಳು ಚೆನ್ನಾಗಿರ್ಬೇಕು. ಅಂಗಡಿ ಹತ್ರ ಹೋಗಿದ್ರೆ 5 ರೂಪಾಯಿ ಕೊಡ್ತಾರೆ, ಇಲ್ಲಾಂದ್ರೆ 10 ರೂಪಾಯಿ ಕೊಡ್ತಾರೆ. ಆ ಜಮಾ ಮಾಡ್ಕೊಂಡು ಇಂಥ ಜಾತ್ರೆ ಗೀತ್ರೆ ಎಲ್ಲ ಮಾಡಬೇಕು. ನಾವು ಯಾರಿಗನ ಎಲ್ಲನ ಮದುವೆ ಮಾಡಬೇಕು, ಇಲ್ಲ ಮೊನ್ನೆ ದೇವಸ್ಥಾನಕ್ಕೆ ಗಂಗಮ್ಮ ದೇವಸ್ಥಾನಕ್ಕೆ ಅರ್ಧ ಕೆಜಿ ಚಿನ್ನ ಎಂಡಿ ಬೆಳ್ಳಿ ಕೊಟ್ಟಿದ್ವಿ. ಇಲ್ಲಿ ದರ್ಗಾಕ್ಕೆ ಅಮ್ಮಜನ್ ಬಾವಜನ್ಗೆ ಅರ್ಧ ಕೆಜಿ ಬೆಳ್ಳಿ. ಇದೆಲ್ಲ ಎಲ್ಲಿಂದ ದುಡ್ಡು? ಈ ಅಂಗಡಿಯವ್ರು ಕೊಟ್ರೆನೆಲ್ಲ ನಾವು ಕೊಡೋದು. ನಮ್ಗೆ ಯಾರಿದ್ದಾರೆ ಹಿಂದೆ ಮುಂದೆ, ನಮ್ಗೆ ಯಾರಿಲ್ಲ. ಈ ಅಂಗಡಿಯವ್ರ ತಾನೆ ಅಂಗಡಿ ಮೇಲೆ ನಾವು ಆಸೆ ಬಿದ್ದಿದ್ದೀವಿ. ಅವ್ರ ಮರಿ ಮಕ್ಕಳು ಚೆನ್ನಾಗಿರ್ಬೇಕಂತ ನಾವು ದೇವ್ರ ಹತ್ರ ಬೇಡ್ಕೊಂತೀವಿ, ಯಾವತ್ತೂ ಚೆನ್ನಾಗಿರ್ಬೇಕು ಅವ್ರು.